ನನ್ನ ಕೆಲಸ ಕಿತ್ಕೋತೇನೋ? 100 ವಾಷಿಂಗ್ ಮಿಷಿನ್ ತಂದು ದೊಡ್ಡ ಡ್ರೈ ಕ್ಲೀನಿಂಗ್ ಶಾಪ್ ಇಟ್ಟು ಊರಲ್ಲಿರೋರ್ ಬಟ್ಟೆನೆಲ್ಲ ನನ್ನ ಅಂಗಡಿಗೆ ಬರೋ ತರ ಮಾಡಿ ನನ್ನ ಅಂಗಡಿ ಮುಂದೆ ನೀನು ಕವಳೆ ಎತ್ತಂಗ್ ಮಾಡ್ಲಿಲ್ಲ, ನನ್ನ ಹೆಸರು ವಾಷಿಂಗ್ ದಾದಾ MBBS ಅಲ್ಲ.
ಏಯ್, ನಂದೇನು ಕಿತ್ಕೊಳಕ್ಕಾಗಲ್ಲ, ಹೋಗಲ್ಲ.
ಹಾ ಮಳವಳ್ಳಿ
ಅಣ್ಣ.
ಬಾರೋ.
ಹಾ ನಡಿ. ಹಾ
ಏಯ್, ನಿಮಗ್ ಬುದ್ಧಿಗಿದ್ದೇನ್ರು? ಅವನಿಂದ ಹೋಗ್ತಿದ್ರಲ್ಲ,
ಏ ದೇವ್ರು ತೋರ್ತೀನಿ ಅಂತ 100 ರೂಪಾಯಿ ಇಸ್ಕೊಂಡಿದ್ದಾನೆ ಕಣೆ ಅವನು.
ಅವನೇನ್ ತೋರಿಸ್ತಾನ ಪುಟ್ಕಸಿ?
ಏ ದೇವ್ರು ತೋರ್ಸಿಲ್ಲ ಅಂದ್ರೆ 200 ರೂಪಾಯಿ ವಾಪಸ್ ಬೇರೆ ಕೊಡ್ತೀನಿ ಅಂತ ಹೇಳಿದಾನ ಅವನು.
ಹೌದಾ?
ಹ್ಮ್ ನಡಿ.
ಹಂಗ ನಾನು ಬರ್ತೀನಿ ನಡಿ.
ಏಯ್, ಮದ್ವೆ ಆದವರಿಗೆ ಮತ್ತೆ ಮಕ್ಳಿಗೆ ಮಾತ್ರ ದೇವ್ರು ಕಾಣಿಸುತ್ತೆ ಅಂತೆ.
ನಿನ್ ಮದ್ವೆ ಆಗಿದ್ಯಾ? ಆಗಿಲ್ಲ ತಾನೆ? ಮತ್ತೆ ನಿನ್ಗೆಲ್ಲ ದೇವ್ರು ಕಾಣ್ತಾನೆ. ಹೋಗು ಹೋಗು ಹೋಗು, ಹೋಗು.
ಹೋಗು ಹೋಗು, ನೀನೇನ್ ಅವನ್ ಮಾತು ಕೇಳ್ತೀಯ?
ದೇವಾ ತಂದೆ ಇಳಿದು ಬಾ, ಇಳಿದು ಬಾ ಪರಮಾತ್ಮ, ಇಳಿದು ಬಾ, ಇಳಿದು ಬಾ, ಇಳಿದು ಬಾ ತಂದೆ, ಇಳಿದು ಬಾ ತಂದೆ, ಇಳಿದು ಬಾ.
ಇಲ್ಲೇನ್ ನೋಡ್ತಾ ಇದ್ದೀರಿ? ದೇವ್ರಲ್ಲಿ ಬೆಟ್ಟ ತುದಿಲಿ.
ಬಾಬಂತ ಸಿಡಿದು ಬಂಡೆ ಬುಡದಿಂದ ಬಾವಲಿಯಂತ ನುಸುಳಿ ಬಾ, ಎಗರೆಗರಿ ಬಾ, ಗುಡು ಗುಡುಗಿ ಬಾ.
ಯೋ ಎಷ್ಟೊತ್ತಯ್ಯ ದೇವ್ರೇನು ಕಾಣ್ತಾನೆ ಇಲ್ಲ?
ಲೋ ಶಿಷ್ಯ, ತಗೊಳ.
ಅಣ್ಣ
ದೇವ್ರನ್ನ ನೋಡಕ್ ಅದೃಷ್ಟ ಇಲ್ದೇ ಇರೋರ್ನೆಲ್ಲ ದುಡ್ಡು ಕೊಟ್ಟು ಕಳಿಸ್ತಾ ಇರೋ. ಓಡ್ಸೋ ಓಡ್ಸೋ.
ತಗಳ.
ಪರಮಾತ್ಮ ನಿನ್ನ ದರ್ಶನ ಮಾಡ್ದೆ ಅರ್ಧದಲ್ಲಿ ಹೋದವ್ರಿಗೆ ಮಧ್ಯರಾತ್ರಿ ನಾಗಪ್ಪ ಮನೆಗೆ ನುಗ್ಗಿ ಎದೆ ಮೇಲೆ ಕೂತ್ಕೊಂಡು ಅಜ.
ಅಯ್ಯಪ್ಪ ಬೇಡ, ನಾನ್ ದೇವ್ರ ನೋಡ್ಕೊಂಡು ಹೋಗ್ತೀನಿ.
ಯಾಕ? ಹ್ಮ್
ದೇವಾ
ಪರಮಾತ್ಮ ತಂದೆ ದೇವಾ ಬಂದ್ಬಿಟ್ಯಪ್ಪ, ಬಂದ್ಬಿಟ್ಯಾ? ಅಯ್ಯೋ, ನೀನ್ ಬಂದೇ ಬರ್ತೀಯ ಅಂತ ಹೇಳಿದ್ರು ಈ ಕೋತಿ ನನ್ ಮಕ್ಳು ನಂಬ್ತಾ ಇರ್ಲಿಲ್ವಲ್ಲಪ್ಪ. ತಂದೆ ತಂದೆ, ನೀನ್ ಭಾನುವಾರ ಫ್ರೀ ಅಂತ ನಂಗೆ ಚೆನ್ನಾಗ್ ಗೊತ್ತು ತಂದೆ. ನಮ್ಮಿಬ್ಬರು ಬಾಂಧವ್ಯ ಏನು ಅಂತ ಈ ಕೋತಿ ಮಕ್ಳಿಗೆ ಹೇಳ್ತಂದೆ. ಹೇಳಪ್ಪ.
ಲೋ ಚಿಕ್ಕ, ನಿನಗೇನಾದ್ರು ದೇವ್ರು ಕಾಣ್ತಾ ಇದ್ದಾನೇನು?
ಇಲ್ವಲ್ಲ ದೊಡ್ಡ, ದೇವರೇ ಕಾಣಿಸ್ತಾ ಇಲ್ಲ.
ಎಲ್ಲ ಯಾ ದೇವ್ರ ಕಾಣಿಸ್ತಾ ಇಲ್ಲ?
ಪರಮಾತ್ಮ ಏನಪ್ಪ ಯಾರಿಗೂ ಕಾಣಿಸ್ಕೊಂತ ಇಲ್ವಂತೆ? ಆ ಏನಂತಪ್ಪ? ಮಹಾಜನ್ರೆ, ಯಾರ ಹೆಂಡತಿ ಪತಿವ್ರತೆನೋ ಅಂತವ್ರಿಗೆ ಮಾತ್ರ ನಮ್ಮ ಪರಮಾತ್ಮ ಕಾಣಿಸ್ಕೋತಾನಂತೆ. ಯಾರ ಹೆಂಡತಿ ಪತಿವ್ರತೆ ಅಲ್ವೋ ಅಂತ ಗಂಡಂದ್ರಿಗೆ ನನ್ನ ಪರಮಾತ್ಮ ಕಾಣಿಸ್ಕೊಳ್ಳಲ್ಲ ಅಂತ ಈಗ ತಾನೇ ಮೆಸೇಜ್ ಮೂಲಕ ಪಸರ್ ಮಾಡುವನೆ.
ಏನೋ ಗೊತ್ತಿತ್ತು ನಂಗೆ. ದೇವ್ರು ಚಿಕ್ಕ ಅಲ್ಲ, ದೇವ್ರು ದೇವ್ರು ದೇವ್ರು, ದೇವ್ರೇ ದೇವ್ರೇ ದೇವ್ರೇ, ಅಯ್ಯೋ
ದೇವ್ರು ಕಾಣಿಸ್ತು ಕಾಣಿಸ್ತು
ಪರಮಾತ್ಮ ಮೆಸೇಜ್ ಕೊಟ್ಟಿದ್ದಕ್ಕೆ thanks ಗುರು.
ಅಯ್ಯೋ
ಹಂಗೆ ನಿಂತ್ಕೋರು ಎಲ್ಲ ನೋಡ್ಕೊಂಡ್ಬಿಟ್ಟೆ. ಯಾರು
ದೇವ್ರೇ.
ದೇವ ಎಲ್ಲರೂ ಕಾಪಾಡಪ್ಪ.
ನಿಂಗೇನ ತಲೆಗೆಲ್ಲ ಕೆಟ್ಟಾಯ್ತಾ? ಅಲ್ಲಿ ದೇವ್ರೇ ಕಾಣ್ತಾ ಇಲ್ಲ.
ಗಟ್ಟಿಯಾಗಿ ಹೇಳ್ಬಿಡು, ಎಲ್ರು ನಿಮ್ಮಮ್ಮನ್ ತಪ್ಪು ತಿಳ್ಕೊತಾರೆ.
ಕಾಣಿಸ್ತಾನೆ ಹೆಂಗ್ ಹೇಳಿ ನಾನು?
ಕಾಣಿಸ್ತು ಅಂತ ಹೇಳು, ಕಾಣಿಸ್ತು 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 ಹೇಳು.
ತಗೊಳ, ನಿನ್ಗೆ ಇನ್ನೊಂದು 200 ತಗೊಳ.
ಏ ಏ ಏ ಏ ಏನೇ ಅದು? ಇಡೀ ಪ್ರಪಂಚನ ಅಲ್ಲಾಡ್ತಾ ಇದೆಯಲ್ಲ.
ಅಲ್ಲಾಡ್ತಾ ಇರೋದು ಪ್ರಪಂಚ ಅಲ್ಲ, ಟೈಟ್ ಆಗ್ಬಿಟ್ಟು ನೀ ಅಲ್ಲಾಡ್ತಿದ್ಯಾ ಗುರುವೇ? ಇದು ಇದು ಕರೆಕ್ಟು.
ಏ ಬಸ್ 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 ಬಸ್
ಅಣ್ಣ ಬಸ್ ಮೈ ಮೇಲೆ ಬರ್ತದೆ.
ನಿಲ್ಸಲೇ ಡ್ರೈವರಣ್ಣ, ಡಿಚ್ ಮಾಡ್ಬಿಡ್ತೀನಿ.
ಏ ಸೈಡಿಗೆ ಬಾ. ಓ ಏ ಅಣ್ಣ ಇಳಿ ಅಣ್ಣ.
ಆ ಸ್ಟಾಪ್ ಬಸ್.
ಅಣ್ಣ ಬಸ್ ನಿಂತ್ಕಂತು.
ಬಸ್ ನಿಂತ್ಕೊಳ್ಳೇಬೇಕಾನೆ? ಅದು ಮಲ್ಕೊಂಡ್ಬಿಟ್ರೆ ಅದ್ರ ಕೆಳಗೆ ನಾವೆಲ್ಲ ಮಲ್ಕೋತೀವಲ್ಲೇ ಗೋಲ್ಡ್.
ಏನ್ ವಿಶ್ವೇಶ್ವರಯ್ಯನ್ ತಲೆ.
ಸ್ಟಡಿ ಸ್ಟಡಿ.
ಸ್ಟೋರಿ ಸ್ಟೋರಿ ಸ್ಟೋರಿ.
ಅತ್ತಯ್ಯ ಬೇಗ.
ಯಜಮಾನ್ರ ಬಸ್ ಹತ್ತಾಯ್ತು. ರೈಟ್ ರೈಟ್, ಓಲೆ ಓಲೆ.
ಹಾ ರೈಟ್ ರೈಟ್.
ಏಯ್ ಥೂ, ಕುಡ್ದು ಬಂದಿಯಲ್ಲ ಸಾರಾಯಿ ವಾಸನೆ.
ಸರಾಯಿ ಕುಡಿದ ಮೇಲೆ ಸರಾಯಿ ವಾಸನೆ ಬರ್ದೆ, ಇನ್ನೇನ್ ಶ್ರೀಗಂಧದ ವಾಸನೆ ಬರ್ತಾ ಇದ್ದಾನೆಲ್ಲ ಗುಲ್ಡು.
ಯೋ, ಕುಡ್ದವ್ನ ಕರ್ಕೊಂಡೋಗಲ್ಲ, ಹೋಗ್ಯಾ, ಇಳಿ ಇಳಿಯ ಇಳಿ.
ನನ್ನ ನನಗೆ ಅಯ್ಯಲ್ಲ ಹೆಂಗೆ
ಹ್ಮ್.
ಒಪ್ಕೋತೀನಿ, ನನಗಿಂತ ನಿಂದ ದೊಡ್ಡದು ಅಂತ ಒಪ್ಕೋತೀನಿ ಅಲ್ವೇನಾ? ನಾ ಮುಚ್ಕೋತೀನಿ. Thank you.
ಹಾ, ಎಲ್ಲಿ ಟಿಕೆಟ್ ತಗೋ. ಟಿಕೆಟ್
ಅಲ್ಲಿ ನೋಡು, ಏನ್ ಬರ್ದೈತ್ ನೋಡಲಿ.
ಟಿಕೆಟ್ ಕೇಳಿ ಪಡೀರಿ. ಏನೀಗ?
ನಾನ್ ಟಿಕೆಟ್ ಕೇಳಿದಾಗ ನೀನ್ ಕೊಡುವಂತೆ. Side place, right right. ಓ ಓಲೆ ಓಲೆ, ಮೆತ್ತಿಗೆ ಮೆತ್ತಿಗೆ. ಆ ಆ ನನ್ ಸೀಟು ಬೇಡ.
ಸ್ವಾಮಿ, ಸೀಟ್ ಖಾಲಿದೆ ಕೂತ್ಕೊಳ್ರಿ. ಸೀಟ್ ಖಾಲಿದೆ ಕೂತ್ಕೊಳ್ಳಿ.
ಅದ್ ನನ್ಗೆ ಗೊತ್ತಿಲ್ವಾ? ಕೂತಿರ್ತಾನೆ, ಮುಚ್ಕೊಂಡ್ ಕೂತ್ಕೊಳ್ಳಲ್ಲಿ. ನನ್ನ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕು ಅಂತ ಬಂದಿರೋದು ನೋಡ, ನನ್ನ ಕಾಲು ಸ್ಟಡಿ.
ಏನು ನಿಮ್ ಗುರುಗೆ ಟಿಕೆಟ್ ತಗೊಳ್ಳೋ ಅಂದ್ರೆ ನಾನ್ ಕೇಳ್ದಾಗ ಕೊಡು ಅಂತಾನೆ?
ಹೌದು.
ಓ how
seat ಖಾಲಿ ಇದ್ರು ಕೂತ್ಕೊಳ್ದಾನೆ ನನ್ ಕಾಲ್ ಮೇಲೆ ನಾನೇ ನಿಂತ್ಕೋತೀನಿ ಅಂತಾನೆ.
ಕಂಡಕ್ಟ್ರೆ, ಈ ಬಸ್ನಲ್ಲೇ ಅಲ್ಲ, ವೋಲ್ವೋ ರಾಜಹಂಸ ಐರಾವತ ಯಾವ ರಾತ್ವಾದ್ರೂ ಸರಿಯಾ ಹಿಡ್ಕಳ್ದೆ ನಿಂತ್ಕತಾನೆ ನಮ್ಮಣ್ಣ ಗನ್ನಿದ್ದಂಗೆ ಸಿಟಿ ಮ್ಯಾನ್. ಹ್ಮ್ ಹಾ ಹೌದೌದು, ಅದುಮ್ಕಂಡು ಈ ಕಡೆಗ್ ಬಾ.
ಓಹ್, ಹೌದಾ?
ಸ್ಟಡಿ ಸ್ಟಡಿ.
ಅಲ್ಲೇ ಅಣ್ಣ ಏನಾತಳು?
ಅಯ್ಯಯ್ಯ, ನಿನ್ ಮನೆ ಹಾಳಾಗೋಗ ಅಲ್ಲೇ ಡ್ರೈವರ್ ಅಣ್ಣ, ನಿಲ್ಸಕ್ ಮುಂಚೆ ಬ್ರೇಕ್ ಆಗ್ತೀನಿ ಅಂತ ಹೇಳ್ಬೇಕಲ್ವೇನೋ ಅಲ್ಲೇ. ಅಯ್ಯ
ಅಯ್ಯೋ ಅಣ್ಣ, ನೀ ಬಿದ್ದಿರೋ ಫೋರ್ಸ್ಗೆ ಗಾಜೆ ಪುಡಿಪುಡಿ ಆಗೋಗತ್ತೆ.
ಲೇ, ಗ್ಲಾಸ್ ಪುಡಿ ಪುಡಿ ಆಗೋದಿರ್ಲಿಲ್ಲ. ನನ್ನ ಮೈಯಲ್ಲಿ ಪಾರ್ಟ್ಸ್ಗಳು ಯಾವ ತರ ಪುಡಿ ಆಗಿದ್ಯಾ ಎನ್ಸ್ಕೋಬೇಕಾ? ನಡಿ ಆಸ್ಪತ್ರೆಗೆ ನಡಿಯ.
ಅಣ್ಣ ಇನ್ನೂ ಇಲ್ಲೇ ಇದ್ರೆ ಮೈ ಮೇಲೆ ಬಸ್ ಹೊರ್ಸ್ಬಿಟ್ಟಾನು. ಬಾ ಸೈಡಿಗೆ ಹೋಗೋಣ, ಸೈಡಿಗೆ ಹೋಗ ನಡಿ.
ಆ ಹೋಗಪ್ಪ ಹೋಗ.
ಸಾಮಾನ್ ದುಬೈ ಸಾಮಾನ್ ಅಣ್ಣಂದ್ರ ಅಕ್ಕಂದ್ರ.
ಲೇ ಏ ಸ್ಟಾಪ್ ಸ್ಟಾಪ್ ಸ್ಟಾಪ್.
ಏನಣ್ಣ ಬನ್ನಿ. ಏನಣ್ಣ?
ಹಾ, ನಿನ್ನ ಹತ್ರ ಇರೋ ಸಾಮಾನೆಲ್ಲ ದುಬೈದೇನಾ?
ಎಲ್ಲ ದುಬೈ ಸಾಮಾನಣ್ಣ.
ಹಾ, ಹೆಂಗೆಲ್ಲ ಅದು ನೋಡಕ್ ಹಿಮಾಯಿತಲ್ಲ ಸಾಬಿದ್ದಂಗವನೇ, ಎಲ್ಲ ದುಬೈ ಅಂತವನೇ. ಹಿಡ್ಕೊಳ್ಳಿದ್ನ. ಏನಿದು?
ಗಡಿಯಾರ
ಕಳಸಿ ಪಾಳಿದ್ದ?
ಮೇಡ್ ಇನ್ ದುಬೈ, ಬಹಳ ಚೆನ್ನಾಗ್ ಬರುತ್ತೆ.
ಹಾ, ಓಡುತ್ತಾ? Very good.
ಏನ್ ಓಡ್ತಾನೆ ಇಲ್ಲ?
ಏನು
ಈಗ ಓಡತ್.
ಯಾಕಣ್ಣ?
ತಿಳ್ಕೊಳ್ಳಲೇ ಅಣ್ಣ, ಬೀಡಿ ಹೊಡಿಯೋಣ.
ಅದು ಸರಿ. ಇದೇನು ಟ್ಯೂಬ್ಲೈಟ್ ಹತ್ತುತ್ತಾ?
ಟ್ಯೂಬ್ ಲೈಟು? ಹ್ಮ್ ಹತ್ತುತ್ತೆ. ಹ್ಮ್ ಹ್ಮ್
ಹತ್ಕೊಂತಾನೆ ಇಲ್ಲ. ಯಾರ್ದು ಓಲ್ಡ್ ಬಿಡ್ತೀರ?
ಅಯ್ಯಯ್ಯೋ,
ಇನ್ನೂ ಐತೆ. ಇದೇನಿದು?
ರೇಡಿಯೋ.
ಆ ರೇಡಿಯೋ ಆಡುತ್ತಾ?
ಸ್ವಿಚ್ ಹಾಕಿದ್ರೆ ಹಾಡುತ್ತೆ.
ಆಹಾ,
ಹ್ಮ್.
ಇದು ಹಾಡ?
ಇಲ್ಲಣ್ಣ, ಇಲ್ಲಣ್ಣ,
ಇದು ಹಾಡೇನೋ? ನಿಮ್ ದುಬೈಲಿ ಇದಕ್ ಹಾಡಂತಾರೇನೋ?
ಇಲ್ಲಣ್ಣ.
ಲೇ, ಯಾರ ಹತ್ರ ಓಲ್ಡ್ ಬಿಡ್ತೀರ ನನ್ನ ಮಕ್ಕಳಲ್ಲ? ನೀನ್ ಹೇಳಿದ್ದು ಒಂದು ಆಗ್ತಾ ಇಲ್ವಲ್ಲೋ? ಆಗ್ತಾ ಇದೆಯೇನೋ?
ಏನೂ ಇಲ್ಲ ಅಣ್ಣ.
ಅಯ್ಯೋ, ಇನ್ನೇನಿದ್ಯಾ? ಏನೋ ಇದು?
ಎಣ್ಣೆ.
ಎಣ್ಣೆನಾ?
ಹ್ಮ್.
ತಲೆಗೆ ಹಾಕೊಳಕ?
ಇಲ್ಲ, ಹೊಟ್ಟೆಗೆ ಹಾಕೊಳ್ಳೋದು.
ಕುಡಿಯಕ?
ಹ್ಮ್.
ಕುಡಿದ್ರೆ ಏನಾಗುತ್ತೆ?
ಫಾರಿನ್ ಡ್ರಿಂಕ್ಸು ಸರ್ಕಾರನೇ ನೋಡ್ಬೋದು. ಹ್ಮ್.
ಏನು ಕಾಣಿಸ್ತಾ ಇಲ್ವಲ್ಲೋ?
ಅಣ್ಣ, ನನ್ ಸಾಮಾನು ದುಡ್ಡು.
ಡೈರೆಕ್ಟ್ ಆಗಿ ಸ್ವರ್ಗಕ್ಕೆ ಹೋಗ್ತಾ ಇದ್ದೀನಿ, ನೀನ್ ಅಲ್ಲೇ ಬಂದು ದುಡ್ಡು ಕಲೆಕ್ಟ್ ಮಾಡು. ಬರ ಶಿಷ್ಯ.